C M D C M breakfast meeting ಮುಗಿದು ಕುರ್ಚಿ ಕದನ ತಣ್ಣಗಾಯ್ತು ಅನ್ನುವಷ್ಟರಲ್ಲೇ ಸಿಎಂ ಪುತ್ರ ಕೊಟ್ಟಿರುವಂತಹ ಆ ಒಂದು ಹೇಳಿಕೆ ದೊಡ್ಡ ಮಟ್ಟದ ಸಂಚಲನಕ್ಕೆ ಕಾರಣ ಆಗಿದೆ. ಬೆಳಗಾವಿ ಅಧಿವೇಶನ ಸದ್ಯಕ್ಕೆ ನಡೀತಾ ಇದೆ. ಈ ಒಂದು ಅಧಿವೇಶನದಲ್ಲಿ ಸಿಎಂ ಸಿದ್ದರಾಮಯ್ಯ ಅವರ ಪುತ್ರ ಡಾಕ್ಟರ್ Yathindra Siddaramaiah ಕೊಟ್ಟಿರುವಂತಹ ಆ ಒಂದು ಹೇಳಿಕೆ ಇದೀಗ ಚಳಿಗಾಲದ ಅಧಿವೇಶನದ ನಡುವೆ ಬಿಜೆಪಿಗರಿಗೆ ಚಳಿ ಕಾಯಿಸ್ಕೊಳ್ಳಿಕ್ಕೆ ಬೆಂಕಿ ಹೊತ್ತಿಸಿದಂತಾಗಿದೆ. ಸದ್ಯಕ್ಕೆ Yathindra Siddaramaiah ಅವರು ನಮ್ಮ ತಂದೆಯೇ ಐದು ವರ್ಷ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ ಅನ್ನುವಂತಹ ಹೇಳಿಕೆಯನ್ನ ಈ ಹಿಂದೆ ಮೈಸೂರಿನಲ್ಲೂ ಕೂಡ ಕೊಟ್ಟಿದ್ರು. ಇಂಡೈರೆಕ್ಟ್ ಆಗಿ ಸಾಕಷ್ಟು ಚರ್ಚೆಗೂ ಕೂಡ ಆ ಒಂದು ಹೇಳಿಕೆ ಕಾರಣವಾಗಿತ್ತು. ಸೊ ಇದೀಗ ಮತ್ತೆ ಅಧಿವೇಶನದಲ್ಲಿ ಕುರ್ಚಿಯ ಬಗ್ಗೆ ಮಾತನಾಡಿರುವಂಥದ್ದು Yathindra Siddaramaiah ಅವರು. ಸದ್ಯ ಯತೀಂದ್ರ ಅವರ ಈ ಒಂದು ಹೇಳಿಕೆ ರಾಜ್ಯ ರಾಜಕಾರಣದಲ್ಲಿ ದೊಡ್ಡ ಮಟ್ಟದ ಸಂಚಲನಕ್ಕೂ ಕೂಡ ಕಾರಣ ಆಗಿದೆ. ಸದ್ಯ ಐದು ವರ್ಷ ಕೂಡ Siddaramaiah ಅವರೇ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ ಅಂತ ನಾಯಕತ್ವದ ಬದಲಾವಣೆಯ ಬಗ್ಗೆ ಹೈಕಮಾಂಡ್ ಎಲ್ಲಾ ತೀರ್ಮಾನ ತೆಗೆದುಕೊಳ್ಳುತ್ತೆ ಅನ್ನುವಂತ ಆ ಒಂದು ಹೇಳಿಕೆಯನ್ನ Yathindra Siddaramaiah ಅವರು ನಿನ್ನೆಯಷ್ಟೇ ಕೊಟ್ಟಿದ್ರು. ಈ ಒಂದು ಹೇಳಿಕೆಯ ಬಳಿಕ ಸಿಎಂ Siddaramaiah ಅವರು ಖುದ್ದು ತಮ್ಮ ಪುತ್ರನ ಬಳಿ ಈ ವಿಚಾರವಾಗಿ ಚರ್ಚೆ ಮಾಡಿದ್ದಾರೆ ಅಂತ ಹೇಳಿ ಬಲ್ಲ ಮೂಲಗಳಿಂದ ಮಾಹಿತಿ ಕೂಡ ಸಿಗ್ತಾ ಇದೆ. ಈ ಅಧಿಕಾರ ಬದಲಾವಣೆ ಏನಿದೆ, ನಾಯಕತ್ವದ ಬದಲಾವಣೆ ಬಗ್ಗೆ ಎಲ್ಲವನ್ನೂ ಕೂಡ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ. ಈ ವಿಚಾರವಾಗಿ ನೀನು ಇನ್ನು ಮುಂದೆ ಯಾವುದೇ ಮಾತುಗಳನ್ನ ಆಡಬಾರ್ದು ಅಂತ ಹೇಳಿ Siddaramaiah ಅವರು ತಮ್ಮ ಪುತ್ರನಿಗೆ ಎಚ್ಚರಿಕೆಯನ್ನ ಕೂಡ ಕೊಟ್ಟಿದ್ದಾರೆ ಅಂತ ಆಪ್ತ ಮೂಲಗಳು ಕೂಡ ಹೇಳ್ತಾ ಇರುವಂತದ್ದು. ಈ ಒಂದು ಹೇಳಿಕೆಗೆ ಸದ್ಯ D C M D K Shivakumar ಆಪ್ತರು ಕೂಡ ಸಾಕಷ್ಟು ಕೆಂಡಾಮಂಡಲರಾಗಿದ್ದಾರೆ. Yathindra Siddaramaiah ಅವರ ಹೇಳಿಕೆಗೆ ಟಾಂಗ್ ಕೊಡುವಂತಹ ಕೆಲಸ ಕೂಡ ಮಾಡ್ತಾ ಇದ್ದಾರೆ. ಸದ್ಯ ಈ ಒಂದು ಹೇಳಿಕೆ ಚಳಿಗಾಲದ ಅಧಿವೇಶನದಲ್ಲಿ ಬೇಕಿತ್ತ ಅನ್ನುವಂತಹ ಚರ್ಚೆ ಕೂಡ ಬಿಜೆಪಿ ವಲಯದಲ್ಲಿ ಆಗ್ತಾ ಇರುವಂತದ್ದು. ಹೇಳಿ ಕೇಳಿ ವಿರೋಧ ಪಕ್ಷವಾಗಿರುವಂತಹ ಬಿಜೆಪಿ ಇಂತಹ ಒಂದು ಹೇಳಿಕೆಗಳಿಗಾಗಿ ಕಾಯ್ತಾ ಇರುತ್ತೆ. ಅಂತದ್ರಲ್ಲಿ Siddaramaiah ಅವರ ಪುತ್ರ ಈ ರೀತಿಯಾಗಿ ಹೇಳಿಕೆ ಕೊಟ್ಟಿರೋದು ಸದ್ಯ ಕಾಂಗ್ರೆಸ್ಸಿಗರಿಗೂ ಕೂಡ ಒಂದ್ ರೀತಿಯಾದಂತಹ ಮುಜುಗರಕ್ಕೆ ಎಡೆ ಮಾಡಿಕೊಟ್ಟಿರುವಂತದ್ದು. ಇದೆಲ್ಲದರ ನಡುವೆ ಡಿ ಕೆ ಶಿವಕುಮಾರ್ ಅವರು ಕೂಡ ಅಧಿವೇಶನಕ್ಕೆ ಹೊರಡೋ ಮುಂಚೆ ಯತೀಂದ್ರ ಅವರ ಹೇಳಿಕೆಗೆ ಏನು ಪ್ರತಿಕ್ರಿಯೆ ಕೂಡ ಕೊಟ್ಟಿದ್ರು. ಯತೀಂದ್ರ ಅವರು ಹೇಳಿರೋ ಹೇಳಿಕೆ ರಾಜ್ಯಕ್ಕೆ ಅಭಿವೃದ್ಧಿಯ ಕೆಲಸಗಳು ಆಗತ್ತೆ, ರಾಜ್ಯಕ್ಕೆ ಒಳ್ಳೇದಾಗತ್ತೆ ಅಂದ್ರೆ ಆಗ್ಲಿ ಬಿಡಿ ಅಂತ ಹೇಳಿ ಯತೀಂದ್ರ ಅವರ ಮಾತನ್ನ ಸಾರಾಸಗಟಾಗಿ ಡಿ ಕೆ ಶಿವಕುಮಾರ್ ಅವರು ಕೂಡ ತಳ್ಳಿ ಹಾಕಿದ್ರು. ಸದ್ಯ ಈ ಒಂದು ಹೇಳಿಕೆ ಯಾವ ತಾರ್ಕಿಕ ಅಂತ್ಯವನ್ನ ಕಾಣುತ್ತೆ ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕಾಗಿದೆ.